ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ 24ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಬೃಂದಾವನ ನಿದ್ರೆಯಲ್ಲಿ ಮುಳುಗಿತ್ತು. ಸರಯುವಿನ ಫೋನ್ ಒಂದೇ ಸಮನೆ ರಿಂಗಾಗತೊಡಗಿತ್ತು. ನಿದ್ದೆಗಣ್ಣಿನಲ್ಲಿದ್ದ ಸರಯು ಸಮಯ ನೋಡಿದಾಗ 11:30 ತೋರಿಸುತ್ತಿತ್ತು. ಇಷ್ಟು ಹೊತ್ತಿನಲ್ಲಿ ಯಾರಪ್ಪ ಅದು ಫೋನ್ ಮಾಡ್ತಾ ಇರೋದು ಅಂತ ಬೈದುಕೊಳ್ತಾ ಫೋನ್ ಸ್ಕ್ರೀನ್ ನೋಡಿದ ಸರಯು ಮುಖದಲ್ಲಿ ಮುಗುಳ್ನಗೆ ತೇಲಿ ಬಂದಿತು. ಏನು ಸುಮಂತ್, ನಿದ್ದೆ ಬಂದಿಲ್ವಾ? ಮಾಯಾ ಮಲಗಿದಾಳೆ ತಾನೆ ಎಂದು ಕೇಳಿದಾಗ, ಸರಯು ಪ್ಲೀಸ್ ಟೆರೆಸ್ ಮೇಲೆ ಬನ್ನಿ ಎಂಬ ಸುಮಂತನ ದನಿ ಆ ಬದಿಯಿಂದ ಕೇಳಿತು. ಸುಮಂತ್ ಉಸಿರಾಡಲು ಕಷ್ಟಪಡುತ್ತಿರುವುದು ಸರಯು ಗಮನಕ್ಕೆ ಬಂದಿತು. ಸರಯುವಿನ ಮುಖದ ಮೇಲಿನ ನಗು ಮತ್ತು ನಿದ್ರೆ ಮಂಪರು ಎರಡೂ ಹಾರಿಹೋಯಿತು. ಏನಾಯಿತು ಸುಮಂತ್ ಎಂದು ಕೇಳಿದವಳಿಗೆ ಅಲ್ಲಿಂದ ಭಾರವಾಗಿ ಉಸಿರಾಡುತ್ತಿರುವ ಸದ್ದು ಮಾತ್ರ ಕೇಳುತ್ತಿತ್ತು. ಸುಮಂತ್ ಮಾತಾಡಿ, ಪ್ಲೀಸ್ ಮಾತಾಡಿ ಎಂದು ಹೇಳುತ್ತಿದ್ದವಳ ಕಣ್ಣಿಂದ ಹರಿದ ನೀರು ಕೆನ್ನೆ ತೋಯಿಸುತ್ತಿತ್ತು. ಅಷ್ಟರಲ್ಲಿ ಕರೆ ತುಂಡಾಗಿತ್ತು. ತಕ್ಷಣ ಟೆರೇಸ್ಗೆ ಬಂದ ಸರಯು ಅಲ್ಲಿನ ದೃಶ್ಯ ನೋಡಿ ಗಕ್ಕನೆ ನಿಂತಳು. ಈ ಮಾಯಾಗೇನಾಯಿತು? 3 ದಿನ ಆಯಿತು, ಮನೆಗೂ ಬಂದಿಲ್ಲ, ಫೋನ್ ಕೂಡ ಸ್ವಿಚ್ ಆಫ್. ಇದ್ದಕ್ಕಿದ್ದ ಹಾಗೆ ಎಲ್ಲರೂ ಮಾಯ ಆಗ್ತಾ ಇದ್ದಾರೆ. ಮೊದಲು ಆ ರವೀಶ್, ಈಗ ಆ ಮಾಯಾ. ಇನ್ಮೇಲೆ ನಮ್ಮ ಗುಂಪಿನವ್ರ ಮೇಲೆ ಕಣ್ಣಿಡೋಕೆ ಜನರನ್ನು ಬಿಡಬೇಕೋ ಏನೋ ಎಂದು ಕೋಪದಲ್ಲಿ ಬುಸುಗುಡುತ್ತಾ ಶತಪಥ ಓಡಾಡುತ್ತಿದ್ದ ಅಣ್ಣಯ್ಯನ ಯೋಚನೆ ತಂತು ಕತ್ತರಿಸುವಂತೆ ಫೋನ್ ಕಿರಿಗಟ್ಟಿತು. ಬಾಸ್, ಬಬ್ಲು ಅವನೂರಿಗೂ ತಲುಪಿಲ್ಲ. ಅವನ ಮನೆಯವರಿಗೆ ಅವನು ಫೋನ್ ಮಾಡದೆ 4-5 ದಿನಗಳೇ ಆಗೋಗಿದೆಯಂತೆ ಎಂದಿತು ಆ ಬದಿಯಲ್ಲಿನ ದನಿ. ಎಷ್ಟು ಸಾರಿ ಹೇಳಿದ್ದೀನಿ ಬಬ್ಲು ಅನ್ನೋ ಹೆಸರು ನಿಮ್ಮ ಬಾಯಲ್ಲಿ ಬರಬಾರ್ದು ಅಂತ. ಅವನು ಬಬ್ಲು ಅಲ್ಲ, ರವೀಶ್ ಎಂದು ಕರೆ ಕತ್ತರಿಸಿದ ಅಣ್ಣಯ್ಯ ಯೋಚನೆಯಲ್ಲೇ ಮುಳುಗಿದ. ಅವನು ಊರಿಗೂ ಹೋಗಿಲ್ಲ, ಇಲ್ಲೂ ಇಲ್ಲ, ಫೋನ್ ಕೂಡ ಅವನ ಮನೆಯಲ್ಲೇ ಇದೆ, ಮತ್ತೆ ಅವನಿಗೇನಾಯಿತು ಎಂದು ಚಿಂತಿಸುತ್ತಾ ತನ್ನ ಹುಡುಗರನ್ನು ಕರೆಸಿದನು. ರವೀಶನ ಮನೆ ಅಕ್ಕಪಕ್ಕ ಇರೋರನ್ನ ರವೀಶನ ಬಗ್ಗೆ ವಿಚಾರಿಸಿ. ನೀವು ವಿಚಾರಿಸೋದು ತುಂಬ ಕ್ಯಾಶುಯಲ್ ಆಗಿರಬೇಕು, ಯಾರಿಗೂ ಅನುಮಾನ ಬರಬಾರ್ದು. ಮತ್ತು ಈ ಥರ ಪೊರ್ಕಿಗಳ ಥರ ಹೋಗಬೇಡಿ, ಡೀಸೆಂಟಾಗಿ ಡ್ರೆಸ್ ಮಾಡ್ಕೊಂಡು ಹೋಗಿ ಡಾಕ್ಟ್ರ್ ಬಗ್ಗೆ ವಿಚಾರಿಸ್ತಾ ಇರೋ ಹಾಗಿರಲಿ ಎಂದು ಎಚ್ಚರಿಕೆ ಕೊಟ್ಟು ಕಳಿಸಿದನು. ಆಗಸದಲ್ಲಿದ್ದ ನಕ್ಷತ್ರಗಳೆಲ್ಲ ಭೂಮಿಗೆ ಇಳಿದು ಬಂದವೇನೋ ಎಂಬಂತೆ ಕಾಣುತ್ತಿದ್ದ ಪುಟ್ಟ ಪುಟ್ಟ ಹಣತೆ ನಡುವಿನಲ್ಲಿ ಇತ್ತು ದುಂಡನೆ ಮೇಜು. ಮಂದ ಬೆಳಕಿನ ನಡುವೆ ಅಲ್ಲಲ್ಲಿ ತೂಗುಬಿಟ್ಟ ದೀಪಗಳ ಗೂಡು ಗಜೀಬೋವನ್ನು ಕಿನ್ನರ ಲೋಕವನ್ನಾಗಿಸಿತ್ತು.
ಟೆರೇಸ್ ಮೇಲೆ ಬಂದ ಸರಯು ಆ ದೃಶ್ಯವನ್ನು ನೋಡಿ ಅವಕ್ಕಾಗಿ ನಿಂತಳು. ಢವಗುಡುತ್ತಿದ್ದ ಹೃದಯವನ್ನು ಸಂತೈಸುತ್ತಾ ಮೇಜಿನ ಬಳಿ ಬಂದವಳ ಮೇಲೆ ಪುಷ್ಪವೃಷ್ಟಿಯಾಗಿತ್ತು. ಸುತ್ತಲೂ ಯಾರೂ ಕಾಣದೆಯೇ ಸರಯು ಇನ್ನೂ ಗೊಂದಲದಲ್ಲೇ ಇದ್ದಳು. ಮೇಜಿನ ಮೇಲಿದ್ದ ಬಾಕ್ಸ್ ಮೇಲೆ ಸರಯು ಎಂಬ ತನ್ನ ಹೆಸರನ್ನು ನೋಡಿ ಬಾಕ್ಸ್ ತೆಗೆದುಕೊಂಡಳು. ಅದರಲ್ಲಿ ಇದ್ದ ಲೆಟರ್ನಲ್ಲಿ ಮೊದಲ ಪ್ರೇಮದ ಕಾಣಿಕೆ, ಧರಿಸಿ ಬಾ, ಅಚ್ಚರಿಗಳ ಕುಸುಮಗುಚ್ಛ ಕಾದಿದೆ ಎಂದು ಬರೆದಿತ್ತು. ಹಂಸ ಬಿಳಿ ಬಣ್ಣದ ಗೌನ್, ಅದಕ್ಕೆ ಹೊಂದುವ ಮುತ್ತಿನ ಸೆಟ್ ಬೆಚ್ಚಗೆ ಬಾಕ್ಸ್ ಒಳಗೆ ಕುಳಿತಿತ್ತು. ಅದನ್ನು ನೋಡಿದ ಕೂಡಲೇ ಮುಗುಳುನಗೆ ಮುಖದ ತುಂಬ ಹರಡಿತ್ತು. ತನ್ನೊಲವಿನ ಕಾಣಿಕೆ ಧರಿಸಿ ಬಂದ ಕಿನ್ನರಿಯನ್ನು ನೋಡುತ್ತಾ ಕಳೆದೇ ಹೋದ ಸುಮಂತ್. ಗಜೀಬೋದ ನಡುವೆ ನಿಂತಿದ್ದ ತನ್ನೊಲವಿನ ರಾಜಕುಮಾರನನ್ನು ನೋಡಿದವಳ ಕೆನ್ನೆ ಸಂಜೆ ಬಾನ ರಂಗಿಗೆ ತಿರುಗಿತ್ತು. ಅವಳು ನಿಂತಲ್ಲಿಂದ ಮೇಜಿನವರೆಗೂ ಹೂಹಾಸಿಗೆ ಚೆಲ್ಲಿತ್ತು. ನಡೆದರಲ್ಲಿ ಹೂ ನಲುಗುವುದೋ ಎಂಬಂತೆ ತೇಲಿ ಬಂದ ಸರಯುವನ್ನು ಕೈ ನೀಡಿ ಸ್ವಾಗತಿಸಿದ ಅವಳ ನಲುಮೆಯ ಒಡೆಯ. ಏನೋ ಹೇಳಲು ಬಾಯಿ ತೆರೆದವಳ ತುಟಿ ಮೇಲೆ ತೋರುಬೆರಳನ್ನಿಟ್ಟು ಮೂಕವಾಗಿಸಿದ. ಏನಿದು ಎಂಬಂತೆ ಸನ್ನೆ ಮಾಡಿದ ಸರಿಯುವಿಗೆ ಕಣ್ಣಲ್ಲೇ ಮೇಜಿನ ಕಡೆ ನೋಡುವಂತೆ ಹೇಳಿದಾಗ ದೃಷ್ಟಿ ಅತ್ತ ಹೊರಳಿಸಿದಳು. ಕೆಂಪು ಬಣ್ಣದ ಬಲೂನ್ಗಳ ನಡುವೆ ಇತ್ತು ಹುಟ್ಟುಹಬ್ಬದ ಶುಭಾಶಯ ಕೋರುವ ಕೇಕ್. ಕೇಕಿನ ಸುತ್ತಲೂ ಇಟ್ಟಿದ್ದ ಪುಟ್ಟ ಪುಟ್ಟ ದೀಪಗಳನ್ನು ಜೊತೆಯಾಗಿ ಬೆಳಗಿದರು ಸುಮಂತ್ ಸರಯು. ಧರೆಗಿಳಿದ ಸ್ವರ್ಗದಂತೆ ಇದ್ದ ಪರಿಸರದಲ್ಲಿ ಗಂಧರ್ವರ ಜೋಡಿಯಂತಿದ್ದರು ಸರಯು ಸುಮಂತ್. ಕೇಕ್ ಕತ್ತರಿಸಿದ ಸರಯುವಿನ ಕಣ್ಣಲ್ಲಿ ಆನಂದದ ಕಣ್ಣೀರು. ತನ್ನ ಬೆರಳಲ್ಲಿ ಅದನ್ನೊರೆಸಿದ ಸುಮಂತ್ ಅವಳನ್ನು ತನ್ನ ಬಾಹುವಿನಲ್ಲಿ ಬಂಧಿಸಿದ. ಹುಟ್ಟುಹಬ್ಬದ ಶುಭಾಶಯಗಳು ನನ್ನ ರಾಣಿಗೆ ಕಿವಿಯಲ್ಲಿ ಉಸುರಿದ ರೀತಿಗೆ ಸರಯು ಕೆಂಪು ಕೆಂಪಾದಳು. ಕೇಕ್ ಕತ್ತರಿಸಿ ಒಬ್ಬರಿಗೊಬ್ಬರು ತಿನ್ನಿಸಿಕೊಂಡರು. ತುಂಬ thanks Sumanth, ಇಷ್ಟೆಲ್ಲ ಒತ್ತಡಗಳ ಮಧ್ಯೆ ಕೂಡ ನನ್ನ ಬರ್ಡೇ ನೆನಪಿಟ್ಟುಕೊಂಡಿದ್ದೀರಲ್ಲ ಎಂದಳು ಸರಯು. ನಮ್ಮ ಹುಡುಗಿ ಬರ್ಡೇ ನಮಗೆ ನೆನಪಿರಲ್ವಾ? ಇನ್ನು ಕಷ್ಟ ಒತ್ತಡ ಎಲ್ಲ ಜೀವನದಲ್ಲಿ ಇರೋದೇ, ಅದಕ್ಕೋಸ್ಕರ ಬದುಕೋದನ್ನು ಬಿಡೋಕ್ಕಾಗುತ್ತಾ? Once again happy birthday my love ಎನ್ನುತ್ತಾ ತನ್ನ ಫೋನಲ್ಲಿನ ಮೆಸೇಜ್ ಓಪನ್ ಮಾಡಿದ. ಹುಟ್ಟುಹಬ್ಬದ ಶುಭಾಶಯಗಳು ಮಗಳೇ, ನೀನು 100 ವರ್ಷ ಚೆನ್ನಾಗಿ ಬಾಳಬೇಕು, ಒಳ್ಳೆ ಮನೆ ಸೇರಿ ಬಂಗಾರದಂಥ ಬದುಕು ನಿನ್ನದಾಗಲಿ ಅಂತ ನಾನು ದೇವರನ್ನು ಕೇಳ್ಕೊಳ್ತೀನಿ. ಮುಂದಿನ ವರ್ಷದ ನಿನ್ನ ಹುಟ್ಟುಹಬ್ಬನ ನಾವೆಲ್ಲರೂ ಒಟ್ಟಿಗೆ ಆಚರಿಸೋ ಹಾಗಾಗಲಿ. ನನ್ನ ಆರೋಗ್ಯ ಚೆನ್ನಾಗಿದೆ, ನೀನು ಅಲ್ಲಿ ತುಂಬ ಹುಷಾರು ಎಂಬ ವಾಯ್ಸ್ ಮೆಸೇಜ್ ಕೇಳಿ ಸರಯುವಿನ ಮನ ತುಂಬಿ ಬಂತು. ಅವಳ ಕಣ್ಣ ತುದಿಯಲ್ಲಿ ಶೇಖರವಾಗಿದ್ದ ಬಿಂದುವನ್ನು ನೋಡಿ ಸುಮಂತ್, ಅಯ್ಯೋ ದೇವರೇ, ಎಲ್ಲ ರೆಡಿ ಮಾಡಿಟ್ಕೊಂಡೆ, ಒಂದು ಬಕೆಟ್ ಇಡೋದು ಮರ್ತುಬಿಟ್ಟೆ. ಈಗ ತುಂಬಿ ಹರಿಯೋ ತುಂಗ ಭದ್ರ ಎಲ್ಲರನ್ನೂ ಅದರಲ್ಲಿ ತುಂಬಿಸಿಡ್ಬೋದಾಗಿತ್ತು ಎಂದಾಗ ಕಣ್ಣೀರು ಒರೆಸಿಕೊಂಡ ಸರಯು ಮೂತಿ ತಿರುವಿದಳು. ಮೇಜಿನ ಮೇಲೆ ಜೋಡಿಸಿಟ್ಟ ತಟ್ಟೆ ನೋಡಿ, ಊಟ ಆಗಿದೆಯಲ್ಲ ಮತ್ತಿನ್ನೇನು ಎಂದಳು ಸರಯು. ಆಹಾ, ಮೇಡಮ್ ಅವರು ಎಷ್ಟು ಚೆನ್ನಾಗಿ ಊಟ ಮಾಡಿದ್ರು ಅಂತ ನಾನು ನೋಡಿದೆ. ನಾನು ಮಾಯಾ ಜೊತೆ ಮಾತಾಡ್ತಾ ಇದ್ದಷ್ಟು ಹೊತ್ತು ನೀ ಬರೀ ಅನ್ನ ಕಲಿಸ್ತಾ ಇದ್ದಿದ್ದೇ ಬಂತು. ನೆಟ್ಟಿಗೆ ಎರಡು ತುತ್ತು ಒಳಗೆ ಹೋಗಲಿಲ್ಲ.
ಅವತ್ತೇ ನಿನಗಷ್ಟೆಲ್ಲ ಹೇಳಿದ್ದೀನಿ, ನಾವು ಮಾಡ್ತಾ ಇರೋದು ನಾಟಕ ಅಂತಾನೂ ಗೊತ್ತು, ಆದರೂ ನಿನಗೆ ಜಲಸ್ ಫೀಲ್ ಆಗ್ತಾ ಇದೆ ಅಲ್ವಾ ಎಂದನು ನಗುತ್ತಾ. ಇದು ನಾಟಕ ಅನ್ನೋದು ಬುದ್ಧಿಗೆ ತಿಳಿಯುತ್ತೆ, ಹೃದಯಕ್ಕೆ ನೀವು ನನ್ನೋರು, ನನ್ನ ಜೊತೆ ಇರಬೇಕು, ನನ್ನ ಜೊತೆ ಮಾತ್ರ ಇರಬೇಕು ಅನ್ನೋದಷ್ಟೇ ತಿಳಿಯೋದು ಎಂದಳು ಮೂತಿ ಉಬ್ಬಿಸುತ್ತಾ. ಇಬ್ಬರೂ ಸೇರಿ ತಟ್ಟೆಯಲ್ಲಿದ್ದುದನ್ನು ಖಾಲಿ ಮಾಡಿದರು. ಅಬ್ಬಾ, ಇಷ್ಟು ಹಸುವೆ ಇತ್ತು ಅಂತ ಗೊತ್ತೇ ಆಗಿರಲಿಲ್ಲ ಎನ್ನುತ್ತಾ ಕೈ ತೊಳೆದವಳ ಬಳಿ ಪಾಯಸದ ಬಟ್ಟಲು ತಂದಿಟ್ಟ ಸುಮಂತ್. ಅಯ್ಯೋ, ಪಾಯಸನಾ? ಇದು ಮಾಯನ್ ಪಾಯಸನಾ ಎಂದವಳಿಗೆ, ಇದು ಮಾಯಾನ್ ಪಾಯಸ ಅಲ್ಲ, ಶಾವಿಗೆ ಪಾಯಸ ಎನ್ನುತ್ತಾ ಸಿಹಿ ತಿನ್ನಿಸಿದ. ಸುಮಂತ್, ಅಪ್ಪನ ವಾಯ್ಸ್ ಮೆಸೇಜ್ ಕೇಳಿದ ಮೇಲೆ ಅವ್ರ ಜೊತೆ ಮಾತಾಡಬೇಕು ಅನ್ನಿಸ್ತಾ ಇದೆ ಎಂದಳು ಸರಯು. ಸದ್ಯಕ್ಕೆ ಬೇಡ ಸರಿಯು, ಆ ಪ್ರಶಾಂತನ ಗಮನ ಸದ್ಯಕ್ಕೆ ಬೇರೆ ಹುಡುಗಿ ಮೇಲಿದೆ. ಆದರೂ ಅವನು ನಿನ್ನ ಮನೆಯವ್ರ ಮೇಲೂ ಒಂದು ಕಣ್ಣಿಟ್ಟಿದ್ದಾನೆ. ರಾಮಕೃಷ್ಣ ಮಾವ ಎಲ್ಲೇ ಹೋದರೂ ಅವ್ರ ಹಿಂದೆ ಜನ ಇದ್ದೇ ಇರ್ತಾರೆ. ಅವರಿಗೆ ಅದು ತಿಳಿದಿಲ್ಲ ಅಂತ ಅವನು ಅಂದ್ಕೊಂಡಿದ್ದಾನೆ. ಬಟ್ ಮಾವನಿಗೆ ಗೊತ್ತಿದ್ರೂ ಗೊತ್ತಿಲ್ಲದೆ ಇರೋ ಹಾಗಿದ್ದಾರೆ. ಸದ್ಯಕ್ಕೆ ಅಲ್ಲಿ ಬೇರೆ ಇನ್ನೇನೂ ತೊಂದರೆ ಇಲ್ಲ. ಇಲ್ಲಿ ಎಲ್ಲ ಒಂದು ಹಂತಕ್ಕೆ ಬಂದಮೇಲೆ ಆ ಕಡೆ ಗಮನ ಕೊಡೋಣ ಎಂದ ಸುಮಂತ್. ಮತ್ತೆ ಮಾಯಾ ಎನ್ನುತ್ತಿದ್ದವಳನ್ನು ಸುಮ್ಮನಾಗಿಸಿ, ಇದು ನಮ್ಮಿಬ್ಬರ ಸಮಯ ಸರು, ಬೇರೆ ಯಾರ ವಿಷಯನೂ ಬೇಡ ಎಂದವನ ಹೆಗಲಿಗೆ ಒರಗಿ ಅವನ ಜೊತೆಯನ್ನು ಮೌನವಾಗಿ ಸಂಭ್ರಮಿಸಿದಳು ಸರಯು. ಅರುಣ್, ನೀನು ಮುಂಬೈನಿಂದ ಬರೋದು ಯಾವತ್ತು? ಅಣ್ಣಯ್ಯ ಫೋನಿನಲ್ಲಿ ವಿಚಾರಿಸುತ್ತಿದ್ದ. ನಾಳೆ ಬೆಳಿಗ್ಗೆ ಬೃಂದಾವನದಲ್ಲಿರ್ತೀನಿ ಬಾಸ್ ಎಂದ ಅರುಣ. ನೀನು ಮಾಯಾ ಇಬ್ಬರು ಜೀವನ ಬಗ್ಗೆ ಮರ್ತೇ ಬಿಟ್ಟಿರೋ ಹಾಗಿದೆ. ನೆನಪಿಡಿ, ನನ್ನ ಕೆಲಸ ಆಗೋವರೆಗೂ ಜೀವನ ಜೀವನ ನನ್ನ ಕೈಲೇ ಇದೆ. ಧ್ವನಿ ಮೃದುವಾಗಿದ್ದರೂ ಮಾತು ಕಠಿಣವಾಗಿತ್ತು. ಇಲ್ಲ ಬಾಸ್, ನಾನು ಹೇಗೆ ಮರೆಯೋಕ್ಕಾಗುತ್ತೆ ಜೀವನ್ನ? ನಾನು ಮುಂಬೈಗೆ ಹೋಗೋ ಮುಂಚೆ ನಿಮಗೆ ಹೇಳಿನೇ ಹೋಗಿದ್ದೆ ಅಲ್ವಾ, 4 ದಿನ ಊರಲ್ಲಿ ಇರಲ್ಲ ಅಂತ. ರಾಯರು ಸಡನ್ನಾಗಿ ಹೇಳಿದ್ರು ಕೆಲಸದ ಮೇಲೆ ಮುಂಬೈಗೆ ಹೋಗೋಕ್ಕೆ. ಏನು ಮಾಡೋದು, ತಪ್ಪಿಸ್ಕೊಳ್ಳೋಕ್ಕಾಗಲಿಲ್ಲ, ಹೋಗಲೇಬೇಕಾಯ್ತು. ತನ್ನ ಪರಿಸ್ಥಿತಿ ವಿವರಿಸಿದ ಅರುಣ್. ಅಲ್ಲಿಗೆ ಹೋದ್ಮೇಲೆ ಮಾಯಾಳ್ ಜೊತೆ ಏನಾದರೂ ಮಾತಾಡಿದ್ಯಾ ನೀನು? ಕೇಳಿದ ಅಣ್ಣಯ್ಯ. ಇಲ್ಲ ಅಣ್ಣಯ್ಯ, ಹಗಲೆಲ್ಲ ಒಂದು ನಿಮಿಷ ಕೂಡ ಪುರ್ಸೊತ್ತು ಇಲ್ಲದಷ್ಟು ಕೆಲಸ ಇತ್ತು ಇಲ್ಲಿ. ರಾತ್ರಿ ಹೊತ್ತು ಕಾಲ್ ಮಾಡಿದ್ರೆ ಅವಳ ಮೊಬೈಲ್ ಸ್ವಿಚ್ ಆಫ್ ಬರ್ತಾ ಇತ್ತು. ಹಾಗಾಗಿ ಈಗ 3-4 ದಿನದಿಂದ ಮಾತಾಡೋಕ್ಕಾಗಿಲ್ಲ. ಯಾಕೆ ಬಾಸ್, ಏನಾಯಿತು? ಏನಾದರೂ ತೊಂದರೆನಾ? ಆತಂಕದಿಂದ ವಿಚಾರಿಸಿದ. ಏನು ತೊಂದರೆನೋ ಏನೋ, ಮಾಯಾ 3 ದಿನದಿಂದ ಯಾರ ಕಣ್ಣಿಗೂ ಬಿದ್ದಿಲ್ಲ, ಫೋನ್ ಕೂಡ ಸ್ವಿಚ್ ಆಫ್. ಆ ರವೀಶನ್ ಹಾಗೆ ಇವಳು ಏನಾದರೂ ತಲೆ ತಪ್ಪಿಸ್ಕೊಂಡು ಹೋದರೆ ನಿನ್ನ ತಮ್ಮ ಜೀವನ ತಲೆ ತೆಗಿಬೇಕಾಗತ್ತೆ, ನೆನಪಿರಲಿ. ಎಚ್ಚರಿಕೆ ದನಿಯಲ್ಲಿ ಹೇಳಿದ ಅಣ್ಣಯ್ಯನ ಮಾತು ಕೇಳಿ ಉಗುಳು ನುಂಗಿದ ಅರುಣ್. ಪ್ಲೀಸ್ ಬಾಸ್, ಆ ಥರದ ನಿರ್ಧಾರ ತಗೊಳ್ಬೇಡಿ. ಮಾಯಾ ಬಗ್ಗೆ ನಾನು ವಿಚಾರಿಸ್ತೀನಿ. ಇನ್ನು ಅರ್ಧ ಗಂಟೆ ಒಳಗೆ ನಿಮಗೆ ವಿಷಯ ತಿಳಿಸ್ತೀನಿ ಎಂದವನು ಆತುರದಿಂದ ಸುಬ್ಬಯ್ಯನಿಗೆ ಕರೆ ಮಾಡಿದ.
ಸುಬ್ಬಯ್ಯ, ಬೃಂದಾವನದಲ್ಲಿ ಏನಾದರೂ ವಿಶೇಷ ನಡೆದಿದೆಯಾ? ಮಾಯಾ ಮೇಡಮ್ ಬೃಂದಾವನಕ್ಕೇನಾದರೂ ಬಂದಿದ್ದಾರಾ ಎಂದು ಕೇಳಿದಾಗ, ನಂಗೆ ಗೊತ್ತಿಲ್ಲ ಅರುಣಪ್ಪ, ನನಗೆ ಈಗ ಈ ಪೊನ್ನಿನ ನೋಡ್ಕೊಳ್ಳೋ ಡ್ಯೂಟಿ ಕೊಟ್ಟವ್ರೆ. ಹಗಲೆಲ್ಲ ನಾನು ಅವಳ ಜೊತೆ ಆಸ್ಪತ್ರೆಯಲ್ಲಿರ್ತೀನಿ, ರಾತ್ರಿ ನನ್ನ ಹೆಂಡ್ರಿರ್ತಾರೆ ಎಂದು ಹೇಳಿದ ಸುಬ್ಬಯ್ಯ. ಪೊನ್ನಿ ಇನ್ನೂ ಆಸ್ಪತ್ರೆಯಲ್ಲೇ ಇದ್ದಾಳಾ? ಮತ್ತೆ ಅವಳು ಸೊಂಟ ಮುರಿದಿರೋದು ನಾಟಕ ಅಂತಿದ್ದೆ ನೀನು? ಅಚ್ಚರಿಯಿಂದ ಕೇಳಿದ ಅರುಣ್. ಹ್ಞೂ ಕಣ್ಬುದ್ಧಿ, ಸೊಂಟ ಮುರಿದಿದ್ದು ನಾಟಕವೇ. ಆದರೆ ಈಗ ಅವಳಿಗೆ ಶಾನೆ ವಾಂತಿ ಭೇದಿ ಹತ್ಕೊಂಡ್ಬಿಟ್ಟದೆ, ಮ್ಯಾಲೆ ಏಳಕ್ಕೆ ಆಗವಲ್ದವಳಿಗೆ, ಚಿಂತೆಯಲ್ಲಿ ಹೇಳಿದ ಸುಬ್ಬಯ್ಯ. ನೋಡು ಸುಬ್ಬಯ್ಯ, ನಿನ್ನಿಂದ ಒಂದು ಕೆಲಸ ಆಗಬೇಕು. ಹೇಗಾದರೂ ಮಾಡಿ ಮಾಯಾ ಮೇಡಮ್ ಬೃಂದಾವನಕ್ಕೆ ಬಂದಿದ್ರಾ ಅನ್ನೋದನ್ನು ತಿಳ್ಕೊಂಡು ನನಗೆ ಫೋನ್ ಮಾಡಿ ಹೇಳಬೇಕು. ತುಂಬ ಅರ್ಜೆಂಟ್ ಇದು, ಈಗಲೇ ತಿಳ್ಕೋಬೇಕು. ಆದರೆ ಯಾರಿಗೂ ಯಾವ ಅನುಮಾನನೂ ಬರಬಾರ್ದು, ಗೊತ್ತಾಯ್ತಾ ಎಂದನು. ಸುಬ್ಬಯ್ಯ ಬೃಂದಾವನದಲ್ಲಿ ಕೆಲಸ ಮಾಡುವ ಪೂವಮ್ಮಳೊಂದಿಗೆ ಲೋಕಾಭಿರಾಮವಾಗಿ ಮಾತನಾಡುವಂತೆ ಫೋನ್ ಮಾಡಿದನು. ಏನು ಪೂವಮ್ಮ, ನಮ್ಮನ್ನೆಲ್ಲ ಮರ್ತೇ ಬಿಟ್ಟಂಗದೆ, ಒಂದು ಫೋನ್ ಕೂಡ ಮಾಡಲೇ ಇಲ್ಲ, ಮತ್ತು ಪೊನ್ನಿನ ನೋಡೋಕ್ಕೆ ಆಸ್ಪತ್ರೆ ಕಡೆಗೂ ಬರಲೇ ಇಲ್ಲ ನೀನು, ಆಕ್ಷೇಪಣೆಯ ದನಿಯಲ್ಲಿ ನುಡಿದ. ಆಯ್, ಏನು ಮಾಡೋದು ಸುಬ್ಬಯ್ಯ, ಮನೆಯಾಗೂ ಕೆಲಸ, ಇಲ್ಲೂ ಕೆಲಸ, ನನ್ನ ಗಂಡ ಬೇರೆ ಕುಡ್ಕೊಂಡು ಕಾಲು ಮುರ್ಕೊಂಡು ಬಂದವನೆ, ಹಂಗಾಗಿ ಎಲ್ಲೂ ಹೋಗೋಕ್ಕೆ ಆಗಕ್ಕಿಲ್ಲ. ಅದು ಸರಿ, ಹೆಂಗವಳೆ ಪೊನ್ನಿ ಕೇಳಿದಳು ಪೂವಮ್ಮ. ಏನೋ ಕಣಮ್ಮಿ, ಆ ಸೊಂಟ ನೋವು ಸೊಂಟ ನೋವು ಅಂತಿದ್ಲು, ಈಗ ನೋಡಿದ್ರೆ ವಾಂತಿ ಭೇದಿ ಹತ್ಕೊಂಡದೆ, ಅದೇನಾತೋ ಏನೋ ಗೊತ್ತಿಲ್ಲ ಎಂದವನಿಗೆ ತಿಳಿದಿಲ್ಲ ಇದೆಲ್ಲ ವಿಶ್ವಾಸ್ ಲಕ್ಷ್ಮಿ ಮೂಲಕ ಕಳಿಸಿದ್ದ ತಿಂಡಿಯ ಪ್ರಭಾವ ಎಂದು. ಮತ್ತೆ ಹೆಂಗಿದ್ದಾರೆ ಎಲ್ಲ ಬೃಂದಾವನದಾಗೆ? ಅವತ್ತು ಸಾನೆ ಗಲಾಟೆ ಆತಲ್ಲ, ಅವತ್ತಿಂದ ಎಲ್ಲ ಸರಿಯಾಗದೆಯಾ? ಮತ್ತು ಆ ಸುಷ್ಮವ ವಾಪಸ್ ಬಂದ್ರಾ ಮನೆಗೆ ಎಂದು ಕೇಳಿದ ಸುಬ್ಬಯ್ಯ. ಏನು ಸರಿನೋ ಏನೋ ಕಣಪ್ಪ, ಬೃಂದಾವನದಾಗೆ ಯಾರ ಗ್ರಾಚಾರನೂ ಸರಿ ಇದ್ದಂಗಿಲ್ಲ. ಆ ಸುಶಾಂತಪ್ಪನ ಮನೆ ಬಿಟ್ಟು ಓಡಿಸ್ಬಿಟ್ಟವ್ರೆ. ಸುಷ್ಮವ ಬರಲಿಲ್ಲ, ಅವ್ರನ್ನ ಕರ್ಕೊಂಬರೋಕ್ಕೆ ಇವ್ರು ಹೋಗೋಕ್ಕಿಲ್ಲ ಅಂದರು, ಅದಕ್ಕೆ ಇವ್ರನ್ನೇ ಮನೆ ಬಿಟ್ಟು ಓಡಿಸ್ಬಿಟ್ಟವ್ರೆ. ರಾಯರಿಗೆ ಆರೋಗ್ಯನೇ ಸರಿ ಇಲ್ಲ. ಹೋಗಲಿ ಅಂದರೆ ಆ ಮಾಯಾಗೂ ಏನೋ ಮೆಟ್ಕೊಂಡ್ಬಿಟ್ಟದೆ, ಮೂರೊತ್ತು ಮಕ್ಕಂಡೇ ಇರ್ತಾರೆ. ಪಾಪ ಸುಮಂತಪ್ಪ ದೇವ್ರಂತೋರು, ಎಷ್ಟು ಚೆನ್ನಾಗಿ ನೋಡ್ಕೋತೀಯ ಅಂತೀಯಾ? ಸಿಕ್ಕ್ರಂತ ಗಂಡ ಸಿಗ್ಬೇಕು ನೋಡು, ನಮಗೂ ಸಿಕ್ಕದೆ ಮೂದೇವಿ. ಕುಡ್ಕೊಂಡು ಬಿದ್ಕೊಂಡ್ರೆ ಊರು ಮುಳುಗೋದ್ರೂ ಗೊತ್ತಾಗಕ್ಕಿಲ್ಲ. ಪೂವಿ ಮುಂದುವರಿಸುತ್ತಿದ್ದಂತೆ ಕರೆ ತುಂಡರಿಸಿದ ಸುಬ್ಬಯ್ಯ. ಅಯ್ಯ, ಪೂರ್ತಿ ಮಾತು ಕೇಳಿಸ್ಕೊಳ್ಳೇ ಇಲ್ಲ, ನಮಗೆ ಸಿಗೋವೆಲ್ಲ ಇಂಥದ್ದೇ ಎನ್ನುತ್ತಾ ಕರೆ ಕಡಿತಗೊಳಿಸಿದಳು ಪೂವಿ. ಸುಬ್ಬಯ್ಯನಿಂದ ತಿಳಿದ ಮಾಹಿತಿಯೆಲ್ಲ ಅಣ್ಣಯ್ಯನ ಕಿವಿ ಸೇರಿತ್ತು. ಚದುರಿದ ಚುಕ್ಕಿಗಳನ್ನೆಲ್ಲ ಸೇರಿಸಿ ರೂಪ ಕೊಟ್ಟನು ಅಣ್ಣಯ್ಯ.
ಓಹೋ, ಬೃಂದಾವನದವ್ರಿಗೆ ಬುದ್ಧಿ ಚಿಗುರಿರೋ ಹಾಗಿದೆ, ಎಲ್ಲೋ ಏನೋ ನಡೀತಾ ಇದೆ, ಇನ್ನು ನಾನೇ ರಂಗಕ್ಕಿಳಿಬೇಕು ಅನ್ಸತ್ತೆ ಎಂದುಕೊಂಡನು ಅಣ್ಣಯ್ಯ. ಅಣ್ಣಯ್ಯನ ಮುಂದಿನ ನಡೆಯೇನು ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ನೀವು ತುಂಬ ಜನ ಕಥೆ ಕೇಳ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.